ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಮೀಸಲಾತಿಗಾಗಿ ನಮ್ಮ ಹೋರಾಟ ನಿರಂತರ. ಜಯ ಮೃತ್ಯುಂಜಯ ಸ್ವಾಮೀಜಿ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋಕೆ ಪಂಚಮಸಾಲಿ ಸ್ವಾಮೀಜಿ ರೆಡಿ. ಮತ್ತೆ ಮುನ್ನೆಲೆಗೆ ಬಂದ ಪಂಚಮಸಾಲಿ ಮೀಸಲಾತಿ ಕಿಚ್ಚು. ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ವರ್ಷದ ನೋವಿನ ನೆನಪಿನಲ್ಲಿ ಆಚರಣೆ. ಡಿಸೆಂಬರ್ 10ರಂದು ದೌರ್ಜನ್ಯ ದಿನವನ್ನಾಗಿ ಆಚರಣೆ. ಬಲಗೈಗೆ ಪಂಚಮಸಾಲಿ ಚೆನ್ನಮ್ಮ ಧ್ವಜದ ಕೋಲು ಹಿಡಿದುಕೊಂಡು, ಎಡಗೈಗೆ ಹಾಗೂ ಬಾಯಿಗೆ ಕಪ್ಪು ಬಟ್ಟೆ ಧರಿಸಿಕೊಂಡು ಬನ್ನಿ ಲಿಂಗಾಯತ ಪಂಚಮಸಾಲಿ ಬಾಂಧವರು. ಸುದ್ದಿಗೋಷ್ಠಿ ನಡೆಸಿದ ಜಯ ಮೃತ್ಯುಂಜಯ ಸ್ವಾಮೀಜಿ. ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ವರ್ಷದ ನೋವಿನ ನೆನಪಿನಲ್ಲಿ ಆಚರಣೆ. ಬೆಳಗಾವಿ ಗಾಂಧಿ ಭವನದಿಂದ ಪಂಚಮಸಾಲಿ ಮೌನ ಪಥ ಸಂಚಲನ. ಮತ್ತೆ ಮುನ್ನೆಲೆಗೆ ಬಂದ ಪಂಚಮಸಾಲಿ ಮೀಸಲಾತಿ ಕಿಚ್ಚು. ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋಕೆ ಪಂಚಮಸಾಲಿ ಸ್ವಾಮೀಜಿ ರೆಡಿ. ಮೀಸಲಾತಿ ಕೇಳಿದ್ದಕ್ಕೆ ಸರ್ಕಾರ ಲಾಠಿ ಪ್ರಹಾರ ನಡೆಸಿದೆ ಎಂದ ಸ್ವಾಮೀಜಿ ಗುಡುಗು. ಮುಖ್ಯಮಂತ್ರಿ ಇಡೀ ಸಮುದಾಯದ ಕ್ಷಮೆ ಕೇಳಬೇಕೆಂದ ಜಯ ಮೃತ್ಯುಂಜಯ ಸ್ವಾಮೀಜಿ. ರಾಮಗೌಡ ಪಾಟೀಲ್, Prajarajya Kannada News, Belagavi.
ಹೋಗಬಾರ್ದು. ಆ ಘಟನೆ ನೆನಪಿಸಿಕೊಂಡು ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು, ಸಂಕಲ್ಪವನ್ನು ಮಾಡುವಂಥ ದೃಷ್ಟಿಯಿಂದ ಯಾವ ದಿನ ಯಾವ ಸ್ಥಳದಲ್ಲಿ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿ ನಮ್ಮ ಹೋರಾಟ ಹತ್ತಿಕ್ಕೋ ಪ್ರಯತ್ನವನ್ನು ಸರ್ಕಾರ ಮಾಡಿತ್ತು, ಅದೇ ದಿನ ಅದೇ ಸ್ಥಳದಲ್ಲಿ ಮತ್ತೆ ನಾವೆಲ್ಲರೂ ಪಂಚಮಸಾಲಿಗಳು ಶಾಂತ ರೀತಿಯಿಂದ ಬಾಯಿಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು, ಎಡಗೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು, ಬಲಗೈಯಲ್ಲಿ ಪಂಚಮಸಾಲಿ ಧ್ವಜವನ್ನು ಹಿಡಿದುಕೊಂಡು ಒಂದು ಮೌನವಾಗಿರ್ತಕ್ಕಂಥ ಪಥಸಂಚಲನವನ್ನು ಡಿಸೆಂಬರ್ 10ನೇ ತಾರೀಕು ಬುಧವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಬೆಳಗಾವಿ ನಗರದಲ್ಲಿರ್ತಕ್ಕಂಥ ಗಾಂಧಿ ಭವನದಿಂದ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಯಾವ ಸ್ಥಳದಲ್ಲಿ ತೋರಿಸ್ತಾರೋ ಅಲ್ಲಿಯವರೆಗೆ ಪಥಸಂಚಲನ ಮಾಡ್ತೀವಿ. ಮತ್ತು ಜಿಲ್ಲಾಧಿಕಾರಿಗಳು ತೋರಿಸಿರ್ತಕ್ಕಂಥ ಸ್ಥಳದಲ್ಲಿ ಒಂದು ದಿನದ ಮಟ್ಟಿಗೆ ಮೌನ ಸತ್ಯಾಗ್ರಹವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ನಾಡಿನ ಎಲ್ಲ ಪಂಚಮಸಾಲಿ ಹೋರಾಟಗಾರರು ಮೊನ್ನೆ ಬೆಳಗಾವಿಯಲ್ಲಿ ನಡೆದಂಥ ಪೂರ್ವ ಸಭೆಯಲ್ಲಿ ನಾವೆಲ್ಲ ತೀರ್ಮಾನ ಕೈಗೊಂಡಿದ್ವಿ. ಆ ಪ್ರಕಾರವಾಗಿ ಡಿಸೆಂಬರು 10ನೇ ತಾರೀಕು ಬುಧವಾರ ಬೆಳಗ್ಗೆ 10 ಗಂಟೆಗೆ ಬೆಳಗಾವಿ ಗಾಂಧಿ ಭವನಕ್ಕೆ ನಾಡಿನ ಪಂಚಮಸಾಲಿಗಳು, ಮಲೇಗೌಡರು, ಗೌಡಿ ಲಿಂಗಾಯತರು, ದೀಕ್ಷೆ ಲಿಂಗಾಯತರು, ಗೌಡಿ ಲಿಂಗಾಯತರು ತಾವೆಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ ಬರೋದ್ರ ಮೂಲಕವಾಗಿ 2024 ಡಿಸೆಂಬರ್ 10ನೇ ತಾರೀಕಿಗೆ ಯಾವ ಒಂದು ಘಟನೆ ಆಗಿತ್ತು, ಆ ಘಟನೆಯನ್ನು ಮನಸ್ಸಲ್ಲಿಟ್ಕೊಂಡು, ಆ ಘಟನೆಯನ್ನು ಆಗಿರ್ತಕ್ಕಂಥ ನೋವನ್ನು ನುಂಗಿಕೊಂಡು ಮುಂದೆ ನಾವು ಮೀಸಲಾತಿಗೋಸ್ಕರ ನಿರಂತರವಾಗಿರ್ತಕ್ಕಂಥ ಸಂಕಲ್ಪವನ್ನು ಅಂದು ತೊಡುವಂಥ ಪ್ರಯತ್ನವನ್ನು ನಾವು ನೀವೆಲ್ಲರೂ ಸೇರಿಕೊಂಡು ಮಾಡೋಣ ಅಂತೇಳಿ ಇಡೀ ನಾಡಿನ ಪಂಚಮಸಾಲಿ ಬಾಂಧವರಿಗೆ ಈ ಬೆಳಗಾವಿ ಮಾಧ್ಯಮದ ಮೂಲಕವಾಗಿ ನಾನು ಆಮಂತ್ರಣ ಕೊಡ್ತೀನಿ, ಕರೆ ಕೊಡ್ತೀನಿ. ಈ ಮೌನ ಚಳವಳಿಯ ಉದ್ದೇಶ ಏನಪ್ಪ ಅಂತಂದರೆ, ನಮಗಾಗಿರ್ತಕ್ಕಂಥ ಆ ನೋವು ಅದನ್ನು ಎಂದೂ ಸಹ ಬಾಯ್ಬಿಟ್ಟು ಹೇಳಲಾರ್ದೇ ಆ ನೋವನ್ನು ನುಂಗಿಕೊಂಡು ಮೌನವಾಗಿ ಪಥಸಂಚಲನ ಮಾಡಬೇಕು. ಕಪ್ಪು ಬಟ್ಟೆ ಧರಿಸುವಂಥ ಉದ್ದೇಶ ಅಂತಂದರೆ, ಈ ನಾಡಿನಲ್ಲಿ ಯಾವುದೇ ಜಾತಿ ಮತ ಪಂಥದವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಸರ್ಕಾರಗಳು ಅನಾವಶ್ಯಕವಾಗಿ ಕಾನೂನು ಬಾಹಿರವಾಗಿ ಲಾಠಿ ಚಾರ್ಜ್ ಮಾಡೋ ಪ್ರಯತ್ನ ಮಾಡಬಾರ್ದೆನ್ನುವಂಥ ಒಂದು ಸಂದೇಶವನ್ನು ಸಾರಲಿಕ್ಕೋಸ್ಕರವಾಗಿ ಮತ್ತು ನಮ್ಮೊಂದಿಗೆ ಸಾವಿರಾರು ಜನ ಏನು ಹೋರಾಟದ ಮುಂಚೂಣಿಗದಾರೆ, ವಕೀಲರು, ರೈತರು, ಹೋರಾಟಗಾರರು, ಅವರೆಲ್ಲರಿಗೂ ಮತ್ತಷ್ಟು ಆತ್ಮಸ್ಥೈರ್ಯವನ್ನು ತುಂಬುವಂಥ ಹಿನ್ನೆಲೆ ಒಳಗೆ ಆ ಒಂದು ಮೌನ ಪಥಸಂಚಲನವನ್ನು ಬೆಳಗಾವಿಯಲ್ಲಿ ಡಿಸೆಂಬರ್ 10ನೇ ತಾರೀಕು ಬುಧವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಬೆಳಗಾವಿ ಗಾಂಧಿ ಭವನದಿಂದ ಏರ್ಪಡಿಸಲಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸಮಾಜದ ಎಲ್ಲ ಶಾಸಕರಿಗೆ, ಒಟ್ಟಾರೆ ಇಡೀ ಲಿಂಗಾಯತ ಶಾಸಕರುಗಳೇ, ಅವತ್ತಿನ ಘಟನೆಯನ್ನು, ಆ ದಿನವನ್ನು ನಾವೆಲ್ಲ ಪಂಚಮಸಾಲಿಗಳು ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ಅಂತೇಳಿ ನಾವೆಲ್ಲರೂ ಸಹ ಆಚರಣೆ ಮಾಡಕತ್ತೀವಿ. ಯಾವ ರೀತಿಯಾಗಿ 1980ನೇ ಇಸ್ವಿಯಲ್ಲಿ ರೈತರ ಮೇಲೆ ಗಲಾಟೆ ಆದ ಸಂದರ್ಭದಲ್ಲಿ ಆ ದಿನವನ್ನು ರೈತ ಬಂಡಾಯ ಅಂತೇಳಿ ರೈತರು ಆಚರಣೆ ಮಾಡ್ತಾರೋ, ಅದೇ ತೆರನಾಗಿ ನಮ್ಮ ಲಿಂಗಾಯತರ ಮೇಲೆ ಮೊದಲ ಬಾರಿಗೆ ಆಗಿರ್ತಕ್ಕಂಥ ಈ ದೌರ್ಜನ್ಯ, ಈ ಒಂದು ದೌರ್ಜನ್ಯವನ್ನು ಲಿಂಗಾಯತರ ಮೇಲೆ ದೌರ್ಜನ್ಯ ದಿನ ಅಂತ ನಾವೆಲ್ಲ ಆಚರಣೆ ಮಾಡಿ ಅವತ್ತು ಮೌನ ಪಥಸಂಚಲನವನ್ನು ಮಾಡುವಂಥ ಕಾರ್ಯವನ್ನು ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮೆಲ್ಲ ಶಾಸಕರು, ನೀವೆಲ್ಲ ಅಧಿವೇಶನ ದಿವಸ ಅವತ್ತು ನೀವು ಸಹ 2A ಮೀಸಲಾತಿ ಕೇಳುವಂಥ ಪ್ರಯತ್ನವನ್ನು ಮಾಡಿರಿ. ಅದರ ಜೊತೆ ಜೊತೆಯಲ್ಲಿ ಅವತ್ತಿನ ದಿವಸ ನೀವೆಲ್ಲರೂ ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಸರ್ಕಾರ ಅಂದು ಮಾಡಿರ್ತಕ್ಕಂಥ ಆ ಘಟನೆಯನ್ನು ಖಂಡಿಸುವಂಥ ಪ್ರಯತ್ನ ಮಾಡಿರಿ. ಈ ಮೂಲಕವಾಗಿ ಅವತ್ತಾಗಿರ್ತಕ್ಕಂಥ ಘಟನೆಗೆ ನಾವೆಲ್ಲರೂ ಸಹ ಸರ್ಕಾರ ಕ್ಷಮಾಪಣೆ ಕೇಳಬೇಕು ಮತ್ತು ಅಧಿಕಾರಿಗಳನ್ನು, ಹಿರಿಯ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು ಅಂತ ನಮ್ಮೆಲ್ಲರ ಒಂದು ಒತ್ತಾಯದ ಮೇರೆಗೆ ಇದೇ ಅಂಬೇಡ್ಕರ್ ಉದ್ಯಾನವನದಲ್ಲಿ ಸತ್ಯಾಗ್ರಹ ಮಾಡಿದ್ವಿ. ಅದು ಯಾವುದೇ ಸರ್ಕಾರ ಕ್ರಮ ಕೈಗೊಳ್ಳಿಲ್ಲ. ಹೈಕೋರ್ಟ್ಗೆ ಮೊರೆ ಹೋದಾಗ 2 ಬಾರಿ ಹೈಕೋರ್ಟ್ನವರು ಸರ್ಕಾರಕ್ಕೆ ನ್ಯಾಯಮೂರ್ತಿ ನೇಮಕ ಮಾಡಿ ತನಿಖೆ ಮಾಡಬೇಕಂತ ಆದೇಶ ಮಾಡಿದರು. ಈಗಾಗಲೇ ನ್ಯಾಯಮೂರ್ತಿಗಳು ತನಿಖೆ ಮಾಡಿದ್ದಾರೆ. ಆ ವರದಿಯನ್ನು ಸಹ ಸರ್ಕಾರಕ್ಕೆ ತಲುಪಿಸಿದಂಥ ಸುದ್ದಿ ಇದೆ. ಹಾಗಾಗಿ ವರದಿ ಏನು ಬರುತ್ತೆ ನೋಡೋಣ. ಆದರೆ ಡಿಸೆಂಬರ್ 10ನೇ ತಾರೀಕು ನಾವೆಲ್ಲರೂ ಮತ್ತೆ ಸೇರಿ ನಮ್ಮ ಹಕ್ಕೊತ್ತಾಯ ಮಾಡುವಂಥ ಆ ಘಟನೆಯನ್ನು ಖಂಡಿಸಲಿಕ್ಕೋಸ್ಕರವಾಗಿ ಒಂದು ಮೌನ ಸತ್ಯಾಗ್ರಹ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ತಾವೆಲ್ಲ ಮಾಧ್ಯಮದವರ ಸಹಕಾರ, ನಾಡಿನ ಸಮಾಜ ಬಂದರೆ ಆಗಮಿಸಬೇಕು ಅಂತೇಳಿ ಈ ಮಾಧ್ಯಮಗೋಷ್ಠಿ ಮೂಲಕ ಹೋಗಿ ನಾವು ಮನವಿ ಮಾಡಿಕೊಂಡು, ಈಗ ತಾನೇ ನಮ್ಮ ಅಡ್ವೊಕೇಟ್ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದ RC Patil ಬಂದರೆ ಅವರನ್ನು ಸ್ವಾಗತ ಮಾಡಿ ಎರಡು ಮಾತನ್ನು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು.
ಸ್ವಾಮೀಜಿ, ಈಗ
ನೋಡ್ರಿ, ಈಗಾಗಲೇ ಸರ್ಕಾರದವರು ನಿಮಗೆಲ್ಲ ಗೊತ್ತಿರೋ ಹಾಗೆ ಅವತ್ತಿನ ಡಿಸೆಂಬರ್ 10ನೇ ತಾರೀಕು ಕಳೆದ ವರ್ಷ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ ಮೇಲೆ ಮರುದಿನ ಮಾನ್ಯ ಮುಖ್ಯಮಂತ್ರಿ ಅಧಿವೇಶನದಲ್ಲಿ ಪಂಚಮಸಾಲಿ ಮೀಸಲಾತಿ ಬಗ್ಗೆ ಭಾಳಷ್ಟು ಹಗುರವಾಗಿ ಮಾತನಾಡಿದ್ದಾರೆ, ಸಂವಿಧಾನ ವಿರೋಧಿ ಹೋರಾಟ ಅಂತೇಳಿ. ಈ ರೀತಿಯಾಗಿ ನಮ್ಮ ಮೇಲೆ ಗಾಯದ ಮೊದಲೇ ನಾವು ನೊಂದ್ಕೊಂಡಿದ್ವಿ, ಮತ್ತಷ್ಟು ಗಾಯದ ಮೇಲೆ ಬರೆಯಳದಂತೆ ಮಾತಾಡಿದರು. ಹಾಗಾಗಿ ಸ್ವತಃ ಮುಖ್ಯಮಂತ್ರಿಗಳೇ ನಮ್ಮನ್ನು ಕರೆದು ಮೀಸಲಾತಿಯನ್ನು ಕೊಡ್ತೀವಿ ಅಂತೇಳಿ ಅವರಾಗೆ ಕರೆಯುವವರೆಗೂ ನಾವು ಹೋರಾಟವನ್ನು ಪ್ರತಿ ತಾಲೂಕಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಮಾಡ್ತಾ ಹೋಗಿದ್ದೀವಿ. ಹೋರಾಟ ನಿರಂತರ ಐತಿ. ಆ ದಿವಸ ನಾವು ಆ ಘಟನೆ ಖಂಡಿಸಿ ಒಂದು ಮೌನ ಪಥಸಂಚಲನ, ಅಷ್ಟರೊಳಗಾಗಿ ಮುಖ್ಯಮಂತ್ರಿ ಏನಾದರೂ ಕರೆದು ನಮ್ಮ ಮೀಸಲಾತಿ ಬಗ್ಗೆ ಚರ್ಚೆ ಮಾಡುವಂಥ ಪ್ರಯತ್ನ ಮಾಡಿ ನಾವೆಲ್ಲರೂ ಹೋಗ್ತೀವಿ. ಅಧಿವೇಶನದಲ್ಲೇ ಸ್ವತಃ ಮುಖ್ಯಮಂತ್ರಿಗಳು ಮೀಸಲಾತಿ ಬಗ್ಗೆ ಈ ರೀತಿಯಾಗಿ ಅಗೌರವವಾಗಿ ಮಾತನಾಡೋದನ್ನು ಕಂಡಾಗ ಮತ್ತೆ ಅವ್ರ ಹತ್ರ ಹೋಗಿ ಮೀಸಲಾತಿ ಕೊಡ್ರಿ ಅಂತೇಳಿ ಕೈಯೊಡ್ಡಿ ಬೇಡೋದಕ್ಕಿಂತ ಜನರ ಬಳಿಗೆ ಹೋಗಿ ಸರ್ಕಾರ ನಡ್ಕೊಂಡಂಥ ರೀತಿ ಬಗ್ಗೆ, ಸರ್ಕಾರ ಮಾಡ್ತಕ್ಕಂಥ ರೀತಿ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡ್ತೀವಿ. ಜನ ಏನು ಹೇಳ್ತಾರೋ ಆ ಪ್ರಕಾರವಾಗಿ ಹೋರಾಟಗಳನ್ನು ನಾವು ರೂಪಿಸುವಂಥ ನಿರಂತರವಾಗಿರ್ತಕ್ಕಂಥ ಪ್ರಯತ್ನವನ್ನು ಈಗಾಗಲೇ ಆರೋಗ್ಯದಿಂದ ಶುರು ಮಾಡಿ.
ಈಗ ನಿಮ್ಮ ಸಮಾಜದ ಯಾವ ಶಾಸಕ ಯಾವ ಸಚಿವ ನಿಮ್ ಜೊತೆಗಿಲ್ಲ ಈಗ ಈ ಮೂಮೆಂಟ್ ಅಲ್ಲಿ ಅವ್ರು ಯಾರು ಮಾತಾಡ್ತಾ ಇಲ್ಲ. ಯಾರ ಸಮಾಜದಲ್ಲಿ ಅವರು ಯಾರು ಇಲ್ಲ ತಮ್ಮ ಜೊತೆಗೆ, ಎಲ್ಲರೂ ಬಿಟ್ಟಾರೆ.
ಅಲ್ರಿ ನೋಡ್ರಿ, ನಮ್ಮ ಸಮುದಾಯದ ಎಲ್ಲ ಶಾಸಕರು ನಮ್ಮ ಜೊತೆಯಲ್ಲಿದ್ದಾರೆ.
ಸರ್, ಯಾವ ಸ್ವಾಮೀಜಿ, ನಿಮ್ಮ ಸಮಾಜದ ಯಾವ ಸಚಿವ ಅಲ್ಲ, ಒಂದೇ ಮಿನಿಟ್.
ಕೆಲವರಿಗೆ ಅಲ್ಲ
ಯಾವ ಒಬ್ಬ ಸಚಿವ ಒಬ್ಬ ಶಾಸಕ ನಿಮ್ ಜೊತೆಗಿಲ್ಲ. ಇರ್ತಿದ್ರ ಧ್ವನಿ ಎತ್ತಿದ್ರು. ಯಾರು ಮಾತಾಡ್ತಾ ಇಲ್ಲ ಅಂದ್ರೆ ಯಾರು ನಿಮ್ ಜೊತೆಗಿಲ್ಲ.
ಅಲ್ರೀಗ ನೋಡ್ರಿ
ಸೊ ಈ ಮೂವ್ಮೆಂಟ್ ಈಗ ಇದಾಗ್ಬಿಟ್ಟಿದೆ, ಕೊಲಾಪ್ಸ್ ಆಗಿದೆ.
ನೀವು ಅನ್ಕೊಂಡಿದ್ದೀರಿ ಕೊಲೆಪ್ಸ್ ಎಲ್ಲ ಅದು ನಿರಂತರ. ನಾವು ಯಾವುದೇ ಶಾಸಕ ಯಾವುದೇ ಸಚಿವರ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿಲ್ಲ, ಅವರ ಸಹಕಾರವನ್ನು ಪಡಿತೀವಿ. ಜನಸಾಮಾನ್ಯರ ಮೇಲೆ ಅವಲಂಬಿತರ ನಾವು ಹೋರಾಟ ಮಾಡ್ತೀವಿ. ಇಂದಿನ BJP ಸರ್ಕಾರದಲ್ಲಿ ಸಚಿವರುಗಳು ಶಾಸಕರು ಮಾತಾಡ್ತಾಯಿದ್ರು, ಈಗಿನ ಸರ್ಕಾರದಲ್ಲಿ ಸಚಿವರುಗಳು ಶಾಸಕರು ಮಾತಾಡ್ತಿಲ್ಲ ಅನ್ನುವಂಥ ಒಂದು ಆಕ್ರೋಶ ನಮ್ಮ ಸಮಾಜದಲ್ಲಿ ಕಾಡ್ತದೆ. ಆದರೂ ಸಹ ಅವ್ರಿಗೆ ಒತ್ತಾಯ ಮಾಡಕತ್ತೆ, ನಿಮ್ಮ ಕೈಯಲ್ಲಿ ಕೊನೆಯ ಪಕ್ಷ ಮೀಸಲಾತಿ ಕೇಳಲಿಕ್ಕೆ ಮಾತಾಡ್ಲಿಕ್ಕೆ ಆಗದೇ ಇದ್ರೆ ಕೊನೆಯ ಪಕ್ಷ ಘಟನೆ ಖಂಡಿಸೋ ಪ್ರಯತ್ನ ಮಾಡ್ರಿ ಅಂತೇಳಿ.
ಎಷ್ಟು ಖಂಡಿಸಿದ್ರಿ ಸ್ವಾಮೀಜಿ? ನಿಮ್ಮ ಸರ್ಕಾರ ಇದ್ದಾಗಲೇ ನಿಮ್ಮ ಮೇಲೆ ಹಲ್ಲೆ ಆಯಿತು.
ಹಾಗಾಗಿ ನಾವು
ನಿಮ್ಮ ಸರ್ಕಾರ ಇದ್ದಾಗ, ನಿಮ್ಮದೇ ಸಚಿವರಿದ್ದಾಗ, ನಿಮ್ಮದೇ ಶಾಸಕರಿದ್ದಾಗಲೇ ಆಯಿತು. ಯಾರು ಎಷ್ಟು ಖಂಡನೆ ಮಾಡಿದ್ರು ಎಲ್ಲರೂ ನೋಡಿದ್ದಾರೆ.
ಅಲ್ಲ ನಮ್ಮ ಉಳಿದ ಶಾಸಕ ಖಂಡನೆ ಮಾಡಿದ್ನಲ್ಲ ಯಾರೋ ಅಲ್ಲ, ಅವತ್ತಿನ
ಇಲ್ಲ, ಯಾರು ಮಾಡಿಲ್ಲ. ಅಧಿಕಾರದಲ್ಲಿ ಇದ್ದವರು ಕಾಂಗ್ರೆಸ್ ಇಂದ ಒಂದು ಶಾಸಕರು ಮಾಡಿಲ್ಲ, ಸಚಿವರು ಮಾಡಿಲ್ಲ.
ಅಧಿಕಾರದವರು ಮಾಡಿಲ್ಲ ಅಲ್ಲ, ನಾವು ಒಪ್ಕೊಳ್ತೇವಲ್ಲ, ಅಧಿಕಾರ ಇರ್ತಕ್ಕಂಥ ಶಾಸಕರು ಮಾಡಿಲ್ಲ. ಆ ಬಗ್ಗೆ ಜನರಲ್ಲಿ ನಿರಾಶೆ ಉಂಟಾಗಿದೆ, ಆಕ್ರೋಶ ಉಂಟಾಗಿದೆ. ಆದರೆ ಅಧಿಕಾರ ಇಲ್ಲದೇ ಇರತಕ್ಕಂಥ ಶಾಸಕರು ಬಸವ ಪಾಟೀಲ್ ಯತ್ನಾಳ್ ಅವರು, CC ಪಾಟೀಲ್ರು, ಸಿದ್ದು ಸೌದಿಯವರು, ಅರವಿಂದ್ ಬೆಲ್ಲದವರು, ಇನ್ನು ಬೇರೆ ಬೇರೆ ಸಮುದಾಯದ ಶಾಸಕರು ಅಧಿವೇಶನ ಅವತ್ತು ಬಹಿಷ್ಕಾರ ಹಾಕಿ ಆಡಳಿತ ಪಕ್ಷದವ್ರು ಮಾಡ್ತಕ್ಕ ನೀತಿಯನ್ನು ಖಂಡಿಸಿ ನಮ್ಮ ಜೊತೆಗೆ ಬೆಂಬಲವನ್ನು ನಿಂತ್ಕೊಂಡ್ರು. ನಮ್ಮ ಆಡಳಿತರೂಢ ಪಕ್ಷ ಶಾಸಕರು ಮಾತಾಡಬೇಕಾಗಿತ್ತು, ಆದರೆ ಅವ್ರು ಮಾತಾಡಲಿಕ್ಕೆ ಎಲ್ಲೇ ಒಂದು ಕಡೆ ಆ ಪಕ್ಷದ ಒತ್ತಡನೋ ಅಥವಾ ಪಕ್ಷದ ಮುಲಾಜಿಗೊಳಪಟ್ಟು ಮಾತಾಡ್ತಿಲ್ಲ. ಆದರೆ ಅವರೆಲ್ಲರೂ ನಮ್ಮ ಜೊತೆಗದಾರೆ. ಅವ್ರ ಮನಸ್ಸು ಪರಿವರ್ತನೆ ಆಗಂತೇಳಿ ಎಲ್ಲ ನಮ್ಮ ಸಮುದಾಯದ ಎಲ್ಲ ಶಾಸಕರು ಮನೆ ಬಾಗಿಲಿಗೆ ಹೋಗಿ ಸ್ವತಃ ಅವರಿಂದ ಮನವಿ ಪತ್ರ, ಅವರಿಗೆ ಹಕ್ಕೊತ್ತಾಯ ಪತ್ರ ಕೊಟ್ಟು ಅವರಿಂದ ಬೆಂಬಲ ಪತ್ರ ಪಡ್ಕೊಂಬಂದೀವಿ. ಮನೆ ಬಾಗಿಲಿಗೆ ಹೋದ್ರಾದ್ರೂ ಇವ್ರ ಮನಸ್ಸು ಪರಿವರ್ತನೆ ಆಗಲಿ ಅಂತೇಳಿ. ಆದ್ರೆ ದುರಂತ ಅಂತಂದರೆ BJP ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಏನು ಶಾಸಕರು ಮಾತಾಡ್ತಾ ಇದ್ರು, ಅದೇ ಪ್ರಕಾರವಾಗಿ ಇವತ್ತಿನ ಸರ್ಕಾರದಲ್ಲಿ ನಮ್ಮ ಶಾಸಕರು ಮಾತಾಡಬೇಕಾಗಿತ್ತು, ಮಾತಾಡ್ತಾ ಇಲ್ಲ. ಅದು ಕೆಲವರು ಮಾತಾಡಕತ್ತಾರೆ, ಅದೇ ನಮಗೆ ಸಂವಿಧಾನ. ಇನ್ನು ನಾನು ಇನ್ನೂ ಇನ್ನೂ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಇಷ್ಟನೇ ಏನೋ ಆಗಿರ್ಬೋದು, ಇನ್ಮೇಲಾದ್ರೂ ಮಾತಾಡ್ರಿ. ನೀವೇನೋ ಕೇವಲ ಪಂಚಮಸಾಲಿ ಸಮುದಾಯದ ಮೀಸಲಾತಿ ಬಗ್ಗೆ ಅಷ್ಟೇ ಮಾತಾಡ್ರಿ ಅಂತ ಹೇಳಕ್ ಹೋಗೋದಿಲ್ಲ. ಬೇರೆ ಬೇರೆ ಸಮುದಾಯದವರು ಮೀಸಲಾತಿ ಕೇಳಕತ್ತಾರೆ, ಅವರೆಲ್ಲರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡ್ರಿ ಅಂತೇಳಿ ಈ ಮೂಲಕ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇನ್ನೂ ಅಪ್ಪ ಅಂತಂದರೆ ನೀವು ಮೀಸಲಾತಿ ಕೇಳೋಕ್ಕೆ ಎಲ್ಲಿ ನಿಮಗೆ ಏನಾದ್ರು ಮುಜುಗರ ಆಗೋದಾದ್ರೆ ಕೊನೆ ಪಕ್ಷ ಡಿಸೆಂಬರ್ 10ರ ಘಟನೆಯನ್ನು ಖಂಡಿಸ್ಬಿಟ್ಟು ಅಂಥ ಅಧಿಕಾರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಸರ್ಕಾರ ಒತ್ತಡಕ್ಕೋ ಪ್ರಯತ್ನ ಮಾಡ್ರಿ ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ.
ಅಲ್ಲ, ಹೋದ್ ಸತಿ ಅಷ್ಟು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀನಿ ಅಂದಾಗಲೇ ಸರ್ಕಾರ ಮೀನಿಲ್ಲ, ನಿಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡ್ತೀವಿ, ಈಗ ಮೌನ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತೀರಿ. ಏನಾದ್ರು ಸರ್ಕಾರ ಕಿವಿಗೆ ಬೀಳ್ಬೋದಾ?
ಅಲ್ಲ, ನಿಮ್ಗೆ ಗೊತ್ತೈತಿ, ಸರ್ಕಾರ ಕಿವಿ ಇದ್ದು ಕಿವುಡಾಗೈತಿ, ಬಾಯಿ ಇದ್ರು ಮೂಕಾಗೈತಿ, ದರ್ಪ ಚರ್ಮದ ಸರ್ಕಾರ. ನಮಗೆ ಎಷ್ಟೇ ಹೋರಾಟ ಮಾಡಿದ್ರು ಕೊನೆ ಪಕ್ಷ ಅವತ್ತೇನು ಆ ಲಾಠಿ ಚಾರ್ಜದಾಗ ಹಾಸ್ಪಿಟ್ಲಿಗೆ ದಾಖಲಾಗಿದ್ದಿಲ್ಲ ನಮ್ಮ ಹೋರಾಟಗಾರರು, ಸೌಜನ್ಯಕ್ಕಾದ್ರೂ ಬಂದು ಮಾತಾಡಿಸೋ ಪ್ರಯತ್ನ ಮಾಡಲಿಲ್ಲ, ಒಂದು ವಿಷಾದವನ್ನು ವ್ಯಕ್ತಪಡಿಸೋ ಪ್ರಯತ್ನ ಮಾಡಿಲ್ಲ.
ಲಾಠಿ ಚಾರ್ಜ್ ಅನ್ನೋ ಒಂದು ಸರ್, ಸ್ವಾಮೀಜಿ ಏನಿಲ್ಲ, ಲಾಠಿ ಚಾರ್ಜ್ ಮಾಡಿದ್ದಾರೆ ಅನ್ನೋ ಒಂದು ನೆಪ ಮಾತ್ರಕ್ಕೆ ಸ್ವಾಮೀಜಿಗಳು ಸೈಲೆಂಟ್ ಆಗಿದ್ದಾರೆ, ಕಾಂಗ್ರೆಸ್ ಜೊತೆಗೆ ಸ್ವಾಮೀಜಿಗಳು ಕೈ ಜೋಡಿಸಿದ್ದಾರೆ ಅನ್ನೋ ಒಂದು ಆರೋಪ ಇದೆ.
ಹಾಗಾಗಿ ಬೇಕಾದ ಅನ್ಕೊಳ್ರಿ, ಎಲ್ಲರಿಗೂ ಗೊತ್ತೈತಿ, ಲಾಠಿ ಚಾರ್ಜ್ ಮಾಡಿ ನಾನೇ ಹೋರಾಟ ಮಾಡೋಕ್ಕಾಗಿತ್ತು
ಆ ನೆಪ ಹಾಕಿ ಸ್ವಾಮೀಜಿಗಳು ಸೈಲೆಂಟ್ ಆಗಿದ್ದಾರೆ.
ಅಲ್ರಿ. ಲಾಠಿ ಚಾರ್ಜ್ ಮಾಡಿದ ಮೇಲೆ ನಾನೇ ಕಷ್ಟ ಅವ್ರ ಪರವಾಗಿ ಹೋರಾಟ ಮಾಡ್ಬೇಕಾಗಿತ್ತು, ಅವ್ರ ಪರವಾಗಿ ಕೇಸ್ ಹಾಕ್ಬೇಕು ನೋಡ್ರಿ.
ಬಿಜೆಪಿ ಸರ್ಕಾರ ಇದ್ದಾಗ ಹೋರಾಟ ಮಾಡಿದ ಸರ್ಕಾರ ಈಗ ಮಾಡಿಲ್ಲ.
ಅದಕ್ಕೆ ಈಗ ಯಾಕೆ ನಮ್ಮ ಶಾಸಕರು ಕೆಲವ್ರಿಗೆ ಅಸಮಾಧಾನಪ್ಪ ಅಂದರೆ, ನಮ್ಮ ಸರ್ಕಾರ ಬಂದ ನೀವು ಮಾತಾಡಬಾರ್ದು, ಮತ್ತೊಂದು ಸರ್ಕಾರ ಮಾತಾಡಬೇಕು ಅಂತ ಅವ್ರಿಗೆ ಒತ್ತಡ ಇತ್ತು. ಅದು ನಾನೇನು ಮಾಡಿದೆ, ನನ್ನ ಒಂದು ಕಮಿಟ್ಮೆಂಟ್, ಪ್ರತಿಜ್ಞೆ, ಯಾವುದೇ ಸರ್ಕಾರ ಬರಲಿ, ಯಾರೇ ಮುಖ್ಯಮಂತ್ರಿ ಇರಲಿ, ಯಾವುದೇ ಪಕ್ಷದ ಅಧಿಕಾರಕ್ಕೆ ಬರಲಿ, ಮೀಸಲಾತಿ ಆದೇಶ ಪ್ರಮಾಣ ಪತ್ರ ಸಿಗೋರು ಹೋರಾಟ ಅಂತ ಪ್ರಮಾಣ ಮಾಡೀನಿ.
ಅಲ್ಲ ಸ್ವಾಮೀಜಿ, ಅಲ್ಲ, ಬಿಜೆಪಿ ಗೌರ್ಮೆಂಟ್
ಆ ಪ್ರಕಾರ ಹೋರಾಟ ಮಾಡಕತ್ತೀನಿ
ಮುತ್ತಿಗೆ ಹಾಕ್ತೀರಾ?
ಇದ್ದಾಗ ಏನ್ ಮಾತಾಡ್ತಿದ್ರಲ್ಲ ನೀವು, ಆ ತರ ಈಗ ಮಾತಾಡ್ತಾ ಇಲ್ಲ. ಯಾಕೆ?
ಅಲ್ರಿ.
ನಿಮ್ಮ ಏನು ಕಾಂಗ್ರೆಸ್ ಪರ ನಿಲುವಿದೆ ಅಂತ ಒಂದು ಡೌಟ್ ಬರ್ತಾ ಇದೆ.
ಹೊಂದಾಣಿಕೆ
ಅಲ್ಲ ನೋಡ್ರಿ, BJP ಸರ್ಕಾರದಲ್ಲಿ ನಮ್ಮ ಶಾಸಕರು ಅಷ್ಟು ಒಗ್ಗಟ್ಟಾಗಿ ಬೆಂಬಲ ಕೊಡ್ತಾಯಿದ್ರು, ಭಾಗವಹಿಸ್ತಾಯಿದ್ರು. ಈಗಿನ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಮೇಲಿನ ಅವರು ಮಾಡುವಂಥ ಒತ್ತಡಕ್ಕೂ ಗೊತ್ತಿಲ್ಲ, ಅವ್ರು ಅಷ್ಟು ಮಟ್ಟಿಗೆ ಸ್ಪಂದಿಸ್ತಾ ಇಲ್ಲ.
ಅವ್ರು ನೇರವಾಗಿ ಹೇಳ್ತಿದ್ದಾರೆ ಸರ್, ಅವ್ರು ನೇರವಾಗಿ ಏನ್ ಹೇಳ್ತಾರೆ ಅಂದ್ರೆ, ಯತ್ನಾಳ್ ಅವರ ಪರವಾಗಿ ಸ್ವಾಮೀಜಿಗಳಿದ್ದಾರೆ, ಹಂಗಾಗಿ ನಾವು ವಿರೋಧ ಮಾಡ್ತೀವಿ ಅಂತ ಹೇಳಿ.
ನೇರವಾಗಿ ಮಾತಾಡ್ತಾರೆ. ವಿಜಯಾನಂದ ಕಾಶಪ್ಪನವರಂದ್ರು ನಿಮ್ಮನ್ನ ಹೊರಗಾಗಿ ನಿಂತಾರ.
ಅವ್ರು ಬೇಕಾದ ಹೇಳ್ಕೊಳ್ರಿ, ಅಲ್ಲ, ಅವ್ರ ಮೂಗಿ ನೇರಕ್ಕೆ ಏನಾರು ಮಾತಾಡಲಿ, ಅವ್ರ ಬಗ್ಗೆ ನಾನು ಏನು ಹೇಳಕ್ಕೆ ಹೋಗಲ್ಲ.
ಯತ್ನಾಳ್ ಅವ್ರನ್ನ ಬಿಟ್ಟು ಬರ್ತಿಲ್ಲ ಸ್ವಾಮೀಜಿಗಳು ಅನ್ನೋದು.
ನಮ್ಮ ಉದ್ದೇಶ ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷ ಇರಲಿ, ಮೀಸಲಾತಿ ಆದೇಶ ಪ್ರಮಾಣ ಪತ್ರ ಸಿಗೋರು ಹೋರಾಟ ಅಂತ ಆ ಹೋರಾಟ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಮಾತಾಡೋದಲ್ಲ ಸ್ವಾಮೀಜಿ, ವಿಜಯಾನಂದ ಕಾಶಪ್ಪನವರಂತವ್ರು ನಿಮ್ಮನ್ನೇ ಮಠದಿಂದ ಹೊರಗಾಕಿ ನಿಂತಾರ.